Hi, hello friends, welcome back to ನಮ್ಮ YouTube channel living little world. ನಾನಿವತ್ತು ಬೆಳಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಮಕ್ಕಳು ಬೇಗ ಬರ್ತಾರೆ, ಅವ್ರಿಗೋಸ್ಕರ ಕೇಕ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮೊನ್ನೆ ಪೂಜೆ ದಿವಸ ನೆಂಟರು ಸಂಬಂಧಿಕರು ತಂದಿರೋ ಬಿಸ್ಕೆಟ್ ತುಂಬ ಇದೆ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಅದರದ್ದು ಕೇಕ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾಯಿರೋದು, ಅದು ಹೇಗಾಗುತ್ತೆ ಏನು ಅಂತ ಗೊತ್ತಿಲ್ಲ. ಬನ್ನಿ ಮಾಡಿ ನೋಡೋಣ. ನೋಡಿ ಎಷ್ಟೊಂದು ಬಿಸ್ಕೆಟ್ ಇದೆ. ಇನ್ನೂ 2 ಬಿಸ್ಕೆಟ್ ಬಂಡಲ್ಲು ತೆಗೆದಿಟ್ಟಿದ್ದೀನಿ, ಮಕ್ಕಳಿಗೆ ಯಾವಾಗ ಯಾವಾಗ ಬೇಕಲ್ವ ಕೊಡೋಕ್ಕೆ, ಅದಕ್ಕೆ ಇದಿಷ್ಟೇ ಮಾಡೋಣ ಇವಾಗ. ನಾಲ್ಕರಲ್ಲಿ ಇದೊಂದು ಬಿಡ್ತೀನಿ, ಹೇಗಾಗುತ್ತೋ ಗೊತ್ತಿಲ್ಲ, ಮತ್ತು ಎಲ್ಲ ಹಾಕಿಬಿಟ್ಟು ಕೆಡಿಸ್ದಂಗೆ ಆಗುತ್ತೆ, ಅದಕ್ಕೆ ಇದಿಷ್ಟರಲ್ಲೇ ಮಾಡ್ತೀನಿ. ನೋಡೋಣ, ಆಮೇಲೆ ಬೇಕಾದ್ರೆ ಮತ್ತೆ ಮಾಡೋಕ್ಕೆ ಬರುತ್ತೆ. ನೋಡಿ, 2 ಚಮಚ ಶುಗರ್ ಅಂದರೆ ಸಕ್ಕರೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವೀಟಾಗಿರಲಿ ಅಂತ. ಇದನ್ನು ಗ್ರೈಂಡ್ ಮಾಡಿ ನೈಸ್ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಇದು ನೈಸ್ ಆಗಿದೆ ಇವಾಗ. ಎಲ್ಲನೂ ಇದೇ ಥರ ನೈಸ್ ಪೌಡ್ರ್ ಮಾಡ್ಕೊಳ್ಳೋಣ ಬನ್ನಿ.
ಇದಾಗಿದೆ ಇವಾಗ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಕಲಸೋಣ. ನೋಡಿ, ಈ ಥರ ನೈಸಾಗಿ ಪೌಡ್ರ್ ಆಗಬೇಕು. ಕೈಯಲ್ಲೇ ಗೊತ್ತಾಗುತ್ತೆ ಅದು ನೈಸ್ ಆಗುತ್ತಲ್ಲ. ಇವಾಗ ಇದಕ್ಕೆ ಇನ್ನೂ ಪೌಡ್ರ್ ಹಾಕ್ತಾಯಿದ್ದೀನಿ. ಅದು ಬ್ರೆಡ್ ಥರ ಆಗಬೇಕಲ್ವ, ಅದಕ್ಕೆ ಸ್ವಲ್ಪ ಒಂದು ಪ್ಯಾಕೆಟ್ ಇನೋ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಕಿ ಕಲಸಿ ಆಮೇಲೆ ಇದಕ್ಕೆ ಒಂದು ಸಣ್ಣ ಸ್ಪೂನಲ್ಲಿ 2 ಸ್ಪೂನು ಸೋಡಾ, ಅಂದರೆ ಉಬ್ಬಿ ಬರಬೇಕಲ್ವ ಅದಕ್ಕೆ. ಇದಕ್ಕೆ ಈಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೋತಾ ಕಲಸ್ಕೊಳ್ಳೋಣ. ನೋಡ್ಕೊಂಡು ಹಾಕ್ಕೋಬೇಕು, ತುಂಬ ನೀರಾಗಿಬಿಟ್ರೆ ಕರೆಕ್ಟಾಗಿ ಬರಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಏನು ಬೇಕು ಎಲ್ಲ ನೋಡಿ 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 ಅದಕ್ಕೆ ಸ್ವಲ್ಪ ಹಾಲು ಹಾಕೋತಾ ಹೀಗೆ ಕಲಿಸ್ಕೋಬೇಕು. ಒಂದು ವಿಷಯ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಈ ನೆಂಟರು ಸಂಬಂಧಿಕರು ಯಾರ್ದಾರು ಮನೆಗೆ ಹೋಗಬೇಕಾದ್ರೆ, ಮಕ್ಕಳಿರೋ ಮನೆಗೆ ಹೋಗಬೇಕಾದ್ರೆ ಚಾಕ್ಲೇಟು, ಕುರ್ಕುರೆ, ಬಿಸ್ಕೆಟು ತೊಗೊಂಡು ಹೋಗೋ ಬದಲು ಸ್ವಲ್ಪ ಆದರೂ ಪರವಾಗಿಲ್ಲ, ಹಣ್ಣು ತೊಗೊಂಡು ಹೋದರೆ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ಇವೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಣ್ಣು, ಡ್ರೈ ಫ್ರೂಟ್ಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ. ಇವನ್ನ ತೊಗೊಂಡು ಹೋಗೋ ಬದಲು ಹಣ್ಣು, ಫ್ರೂಟ್ಸು ತೊಗೊಂಡು ಹೋದರೆ, ಡ್ರೈ ಫ್ರೂಟ್ಸ್ ತೊಗೊಂಡು ಹೋದರೆ ಅವ್ರಿಗೂ ಒಳ್ಳೆಯದು, ನಿಮ್ಮ ಮೇಲೂ ಜಾಸ್ತಿ ಪ್ರೀತಿ ಬರುತ್ತೆ. ನನ್ನ ಅನಿಸಿಕೆ ಇದು. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು, ನೈಸಾಗಿ ಪೇಸ್ಟ್ ಆಗಬೇಕದು. ನೋಡಿ, ಈ ಥರ ಆಗಿದೆ ಇದು. ಅದೆಲ್ಲ ಸಕ್ಕರೆ ಹಾಕಿರೋದು ಕರಗಿ, ಬಿಸ್ಕೆಟಲ್ಲಿರೋ ಎಲ್ಲ ಇದು ಕರಗಿ ನೈಸ್ ಪೇಸ್ಟ್ ಆಗುತ್ತೆ. ಈ ಥರ ಚೆನ್ನಾಗಿ ಕೈ ಆಡಿಸ್ಬೇಕು ಅದನ್ನು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ಇನ್ನೂ ಪೌಡ್ರೆಲ್ಲ ಇದಾಗಿ ಆಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಸವರಬೇಕು. ಸವರಿಬಿಟ್ಟು ಅದನ್ನು ಹಾಕಿ ಕುಕ್ಕರಲ್ಲಿ ಇಡೋಣ.
ನೋಡಿ, ಕುಕ್ಕರಲ್ಲಿ ಇಟ್ಟಿದ್ದೀನಿ ಇವಾಗ. ಕುಕ್ಕರಲ್ಲಿಟ್ಟು ಅದನ್ನು ಮುಚ್ಚಳ ಮುಚ್ಚಿ ಫಸ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಆಮೇಲೆ ಅದನ್ನಿಟ್ಟು ಈ ಥರ ಮುಚ್ಚಿ ಒಂದು 45 ಮಿನಿಟ್ಸು ಬಿಡಬೇಕು. ನೋಡೋಣ ಬನ್ನಿ ಹೇಗಾಗಿದೆ ಅಂತ. ಚೆನ್ನಾಗಿ ಬಂದಿದೆ ಅನ್ಕೋತೀನಿ. ನೋಡಿ, ಸ್ಮೂತಾಗಿ ಪ್ಲಫಿ ಪ್ಲಫಿಯಾಗಿ ಬಂದಿದೆ.
ನೋಡಿ ಹೇಗಿದೆ ಕೇಕ್. ನೀವು ಇದೇ ಥರ ಮಾಡಿ.
ನೋಡಿದ್ರಲ್ಲ ನಮ್ಮಮ್ಮ ಮಾಡಿದ ಕೇಕ್. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.